ನಮಸ್ತೆ ಎಲ್ರಿಗೂ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗರಿ ಗರಿಯಾಗಿರುವಂತಹ ಬಾಳೆಕಾಯಿ ಚಿಪ್ಸ್ ಮಾಡೋದು ತೋರಿಸ್ಕೊಡ್ತಾ ಇದ್ದೇನೆ. ಸಂಜೆ ಟೀ ಜೊತೆಗೆ ಇದೇ ರೀತಿ ಹೀಗೆ ಟೈಮ್ ಪಾಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಈ ಚಿಪ್ಸ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 4 ಬಾಳೆಕಾಯಿಯನ್ನು ತೊಗೊಂಡಿದ್ದೇನೆ. ಒಳ್ಳೆ ಬೆಳೆದಿರುವಂಥ ಬಾಳೆಕಾಯಿಯನ್ನು ತಗೊಳ್ಳಿ, ಚಿಪ್ಸ್ ಚೆನ್ನಾಗಿ ಬರ್ತದೆ. ಇವಾಗ ಈ ಬಾಳೆಕಾಯಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅದನ್ನು ತಕ್ಷಣಕ್ಕೆ ನೀರಲ್ಲಿ ಸೇರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಬಾಳೆಕಾಯಿ ಬೇಗನೆ ಕಪ್ಪಾಗ್ತದೆ. ಹಾಗಾಗಿ ಇವಾಗ ಒಂದು ಸಣ್ಣ ಲೋಟದಲ್ಲಿ ಒಂದು ಅರ್ಧ ಗ್ಲಾಸ್ ನೀರಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇದು ಚಿಪ್ಸಿಗೆ ಸ್ವಲ್ಪ ಕಲರ್ ಬರಲಿ ಅಂತ ನೀವು ಬೇಕಾದರೆ ಸೇರಿಸ್ಕೋಬೋದು, ಹಾಕದೇನೂ ಇರ್ಬೋದು. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ನಾನು ಎಣ್ಣೆನ ಮೊದಲಿಗೆ ಕಾಯೋದಕ್ಕಿಟ್ಟಿದ್ದೆ. ಕಾದ ಎಣ್ಣೆಗೆ ಡೈರೆಕ್ಟಾಗಿ ಈ ರೀತಿ ಬಾಳೆಕಾಯನ್ನು ಇಟ್ಕೊಳ್ತಾ ಇದ್ದೇನೆ. ಈ ನೀರಲ್ಲಿ ಮುಳುಗಿಸಿಟ್ಟಿರುವಂಥ ಬಾಳೆಕಾಯನ್ನು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಸೇರಿಸ್ಕೊಳ್ಳಿ. ಇಲ್ಲ ಅಂತಂದರೆ ನೀರು ಸಮೇತವಾಗಿ ಈ ರೀತಿ ಸ್ಲೈಸ್ ಮಾಡಿಬಿಟ್ಬಿಟ್ರೆ ಎಣ್ಣೆ ಸಿಡಿಯೋ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಚಿಪ್ಸನ್ನು ಬಿಡುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಸ್ವಲ್ಪ ಈ ರೀತಿ ಗುಳ್ಳೆಗಳೆಲ್ಲ ಕಡಿಮೆ ಆದ ತಕ್ಷಣ ನಾವೇನು ಉಪ್ಪು ಮತ್ತು ಅರಿಶಿಣವನ್ನು ಸೇರಿಸಿ ಇಟ್ಕೊಂಡಿದ್ವಲ್ಲ ನೀರು, ಅದನ್ನು ಒಂದು 2 ಸ್ಪೂನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಒಂದು ಸಲ ಕೈಯಾಡಿಸ್ಬೇಕು. ಮಧ್ಯಮ ಉರಿಯಲ್ಲಿ ಇದನ್ನು ಗರಿಗರಿ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಚಿಪ್ಸ್ ರೆಡಿ ಆಗ್ತದೆ. ನೋಡಿ, ಎಣ್ಣೆಯಲ್ಲಿರುವ ಗುಳ್ಳೆಗಳೆಲ್ಲ ಕಡಿಮೆಯಾಗಿ ಚಿಪ್ಸ್ ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ. ಈ ನೊರೆಗಳೆಲ್ಲ ಸಂಪೂರ್ಣವಾಗಿ ಕಡಿಮೆ ಆಗಬೇಕು, ಆವಾಗಲೇ ಇದನ್ನು ತೆಕ್ಕೋಬೋದು. ನೋಡಿ, ಇದು ಎಣ್ಣೆ ಎಲ್ಲ ಸಂಪೂರ್ಣವಾಗಿ ಎಣ್ಣೆಯ ನೊರೆಗಳೆಲ್ಲ ಕಡಿಮೆ ಆಗಿದೆ, ಚಿಪ್ಸ್ ಕೂಡ ಗರ್ಗರಿಯಾಗಿ ರೆಡಿಯಾಗಿದೆ. ಇವಾಗ ಇದನ್ನು ತೆಗೆದಿಟ್ಕೊಳ್ಳುವ. ನೋಡಿ, ಇವಾಗ ಚಿಪ್ಸ್ ರೆಡಿ ಆಯಿತು. ಅದೇ ರೀತಿ ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳುವ. ಅದೇ ರೀತಿ ಬಾಳೆಕಾಯಿಯನ್ನು ಎಣ್ಣೆಗೆ ಬಿಡುವಾಗ ಈ ಸ್ಲೈಸರನ್ನು ಸ್ವಲ್ಪ ಮೇಲ್ಗಡೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಕೈಗೆ ಬಿಸಿ ತಾಗ್ತದೆ. ಹಾಗಾಗಿ ಈ ಬಾಳೆಕಾಯಿಂದ ಚಿಪ್ಸ್ ಅಷ್ಟೇ ಅಲ್ಲ, ಒಳ್ಳೆ ತವಾ ಫ್ರೈ ಕೂಡ ಮಾಡ್ಕೋಬೋದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಬಾಳೆಕಾಯಿಂದ ತವಾ ಫ್ರೈ ಮಾಡೋ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಬರ್ತದೆ, ಒಮ್ಮೆ ನೋಡಿ. ವಿಡಿಯೋ ನೋಡಿಲ್ಲ ಅಂತಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ನೀವು ಈ ಬಾಳೆಕಾಯಿನ ಎಣ್ಣೆಯಲ್ಲಿ ಬಿಟ್ಟಾಗ ಉಪ್ಪು ನೀರನ್ನು ಇವಾಗ ಕೂಡ ಸೇರಿಸ್ಕೋಬೋದು. ಇಲ್ಲ ಅಂತಂದರೆ ಚಿಪ್ಸ್ ಎಲ್ಲ ರೆಡಿ ಆದಮೇಲೆ ಕೊನೆಯದಾಗಿ ನಾವು ಖಾರ ಪುಡಿ ಸೇರಿಸೋ ಸಂದರ್ಭದಲ್ಲಿಯೂ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಇವಾಗಲೇ ಸೇರಿಸ್ಕೊಳ್ತಾ ಇದ್ದೇನೆ. ಉಪ್ಪು ನೀರನ್ನು ಸೇರಿಸ್ಕೊಂಡಾದ್ಮೇಲೆ ಪುನಃ ಈ ರೀತಿ ತಿರುಗಿಸ್ಕೊಂಡು ಮಧ್ಯಮ ಉರಿಯಲ್ಲಿ ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೋಬೋದು. ತುಂಬ ಸುಲಭವಾಗಿ ಈ ರೀತಿ ಚಿಪ್ಸನ್ನು ಮಾಡಿಕೊಂಡ್ರೆ ಸಂಜೆ ಟೀ ಜೊತೆಗಿರ್ಬೋದು ಅಥವಾ ಟೈಮ್ ಪಾಸಿಗೂ ಕೂಡ ತುಂಬ ಒಳ್ಳೆಯದಾಗ್ತದೆ. ಒಮ್ಮೆ ಟ್ರೈ ಮಾಡಿ. ಹೊರಗಡೆ ಅಂಗಡಿಯಲ್ಲಿ ದುಡ್ಡು ಕೊಟ್ಟು ಚಿಪ್ಸ್ ತರೋದಕ್ಕಿಂತ ಇದೇ ರೀತಿ ಮನೆಯಲ್ಲಿ ತುಂಬ ಸುಲಭವಾಗಿ ಚಿಪ್ಸನ್ನು ಮಾಡ್ಕೋಬೋದು. ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ ವಾರಗಟ್ಟಲೆ ಇಟ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರ್ತದೆ. ಇಷ್ಟು ಚಿಪ್ಸು ರೆಡಿ ಆಯಿತು. ನಾನು ತೊಗೊಂಡಿದ್ದು 4 ಬಾಳೆಕಾಯಿ. 4 ಬಾಳೆಕಾಯಿಯಲ್ಲಿ ಇಷ್ಟು ಚಿಪ್ಸು ರೆಡಿ ಆಯಿತು ನೋಡಿ. ಗರಿ ಗರಿಯಾಗಿರುವಂತಹ ಬಾಳೆಕಾಯಿ ಚಿಪ್ಸು.
ನೀವು ಕೂಡ ಮನೆಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ ಎಷ್ಟು ಗರಿಗರಿಯಾಗಿ ಬರ್ತದೆ ಅಂತ. ಇವಾಗ ಇದಕ್ಕೊಂದು ಸ್ವಲ್ಪ ಖಾರ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಚಿಪ್ಸನ್ನು ಫ್ರೈ ಮಾಡುವಾಗ ಉಪ್ಪು ನೀರನ್ನು ಸೇರಿಸ್ಕೊಳ್ಳಿಲ್ಲ ಅಂತಂದರೆ ಈ ಸಂದರ್ಭದಲ್ಲಿ ಉಪ್ಪನ್ನು ಸೇರಿಸ್ಕೋಬೋದು. ಈಗ ಖಾರ ಪುಡಿ ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದು ಸಲ ಚಿಪ್ಸಿಗೆಲ್ಲ ಖಾರ ಪುಡಿ ತಾಗೋ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕೂಡ ಮನೆಯಲ್ಲಿ ಈ ಚಿಪ್ಸನ್ನು ಮಾಡ್ಕೊಂಡು ತಿನ್ನಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಮೊದಲನೇ ಸಲ ನಮ್ಮ ವಿಡಿಯೋ ನೋಡ್ತಿದ್ರೆ, ಯೂಟ್ಯೂಬಲ್ಲಿ ನೋಡ್ತಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. Thank you.